ಬನ್ನಿನ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಆ್ಯಕ್ಚುಲಿ ಈ ನೆಟ್ ಡೋರನ್ನು ನೀವು ನೋಡಿರ್ಬೋದು, ಒಂದು ಸರ್ತಿ ಫಿಕ್ಸ್ ಮಾಡಬೇಕಾದ್ರೆ ವ್ಲಾಗ್ ಒಳಗೆ ನಾನು ತೋರಿಸಿದ್ನಿ. ಅದ್ರ ಹಾಲತ್ ನೋಡ್ರಿ, ನಮ್ಮ ಚಿಕ್ಕು ಮನೆ ಏನು ಮಾಡಿಬಿಟ್ಟ, ಪೂರಾ ಇದನ್ನ ಹರಿದ ಬಿಟ್ಟಾನು. ಆ್ಯಕ್ಚುಲಿ ಒಂದು ಚೂರನ ಅದಕ್ಕೆ ತೂತು ಬಿದ್ದಿತ್ತು. ಅದನ್ನ ನಮ್ಮ ಚಿಕ್ಕು ಏನು ಮಾಡಿದಂದ್ರೆ ಹಿಂಗೆ ಪೂರಾ ಅದನ್ನ ಹಿಡಿದು ಜಗ್ಗಿ ಬಿಟ್ಟ. ಸೊ ಅದು ಪೂರಾ ಹರಿದ್ ಬಿಟ್ಟೈತಿ. ಆ್ಯಂಡ್ ಓಡಾಡಿ ಓಡಾಡಿ ನಾವು ಹೊರಗೆ ಓಡಾಡಿ ಓಡಾಡಿ ಈ ಪಾರ್ಟ್ ಎಲ್ಲ ಭಾಳ ಒಂಥರ ಗಲೀಜಾಗ್ಬಿಟ್ಟೈತೆ, ಅಂದ್ರೆ ಒಂಥರ ಹೊಲಸು ಹೊಲಸಾಗೈತಿ. ಸೊ ಹಿಂಗಾಗಿ ವಿನಯ್ ಅವರು ಈ ನೆಟ್ಟನ್ನು ಮತ್ತೆ ಹೊಸದಾಗಿ ತರ್ಸರು. ಸೊ ಅದನ್ನು ಈಗ ನಾನು ಮತ್ತು ವಿನಯ್ ಅವರು ಕೂಡ ಫಿಕ್ಸ್ ಮಾಡಬೇಕು. ಇಲ್ಲಾಂದ್ರೆ ನಮಗೆ ಹೆಂಗಾಗ್ತೈತಿ, ಈಗ ಸದ್ಯ ಬಿಸಿಲೈತಲ್ಲ, ಸೊ ಗಾಳಿ ಬೇಕಾಗ್ತೈತಿ ಸಂಜೆ ಟೈಮ್ನಾಗ. ಮತ್ತು ಅದು ವಿದೌಟ್ ನೆಟ್ ಡೋರ ನಾವು ಓಪನ್ ಇಟ್ವಿ ಅಂದ್ರೆ ಸೊಳ್ಳೆ ಗಿಳಿ ಬರೋ ಚಾನ್ಸಸ್ ಇರ್ತೈತಿ. ಹಿಂಗಾಗಿ ಆ ನೆಟ್ ಡೋರನ್ನು ನಾವು ಆ್ಯಸ್ ಅ ಸೇಫರ್ ಸೈಡ್ ಅಂತ ಹಾಕೊಂಡ್ವಿ ಅಂದ್ರೆ ಆ ಡೋರ್ ಓಪನ್ ಇತ್ತಂದ್ರೆ ಇಲ್ಲಿ ಒಂದು ಸ್ವಲ್ಪ ನನಗೆ ಕಿಚನ್ ಒಳಗೆ ಗಾಳಿ ಆಡ್ದಂಗೆ ಆಗ್ತೈತಿ. ಹಿಂಗಾಗಿ ಅದು ಭಾಳ ಯೂಸ್ಫುಲ್ ಆಗೈತಿ. ಹಿಂಗಾಗಿ ಅದನ್ನು ಈಗ ನಾವು ಫಿಕ್ಸ್ ಮಾಡೋರದೀವಿ. ಬೈ the way, ಚಿಕ್ಕು ಮತ್ತು ಸಾನು ಹೊರಗೆ ಮಸ್ತ್ ಪೂಲ್ ಅಂದ್ರೆ ಟಬ್ ಒಳಗೆ ಆಟ ಆಡಕತ್ತಾರೋ, ಅದನ್ನು ನಾನು ನಿಮಗೆ ತೋರಿಸ್ತೀವಿ. ಆ್ಯಂಡ್ ಇವತ್ತು ಬ್ರೇಕ್ಫಾಸ್ಟ್ ಐತಿ, ಅವಲಕ್ಕಿ ಮಾಡಿಟ್ಟೇನಿ. ಆದ್ರೆ ಅವ್ರು ಇಷ್ಟ ಆಟ ಆಡೋದ್ರೊಳಗೆ ಬಿಸಿ ಅದಾರಲ್ಲ, ನಾಷ್ಟ ಮಾಡಕ್ಕೆ ಬರಾಕನ ತಯಾರಿಲ್ಲ. ಸೊ ಅವ್ರದ್ದು ಒಂದು ಸ್ವಲ್ಪ ಆಟ ಅದು ಎಲ್ಲ ಆಡೋದು ಆದ ಮೇಲೆ ಅವ್ರಿಗಿಬ್ಬರಿಗೆ ನಾಷ್ಟ ಮಾಡಿಸ್ಬೇಕು.
ಓ
ಇವ್ರೇನಿಬ್ರು ಬರಾಕ ತಯಾರಿಲ್ಲಲ್ಲ ಒಳಗೆ, ಬರಾಕ ತಯಾರಿಲ್ಲಲ್ಲ ಒಳಗೆ.
ನಾ ಆಗ ಹೇಳಿದ್ದೆ ನಿಂಗೆ, ಅವ್ರ ನೀರ್ನ್ಯಾಗ ಒಮ್ಮೆ ಇಳಿದ್ರಂದ್ರ ಅದೇನತ್ತಾರ, ನೀರಾನೇನ್ ಯಾವ್ದು ಹತ್ತಾರಲ್ಲ, ಬರೀ ನೀರ್ನ್ಯಾಗ ಹೋದ್ರ ಹೊರಗ್ ಬರಂಗಿಲ್ಲ.
ಇನ್ನೊಟ್ಟು ನೀರು ಹಾಕತ್ತ ಆಕಿ ನೋಡು.
ಹಾ ನೋಡು, ಶಾಣೆ ಇನ್ನಟ್ ನಿನ್ನ ಹೊರಗ್ ಬಾ ಅನ್ನತ್ತೀವಿ ನಾವ.
ನಾಷ್ಟ ಯಾರು ಮಾಡವ್ರ?
ನಾನ್ ಮಾಡೋದಿಲ್ಲ, ನೀ ಇಲ್ಲೇ ತಗೊಂಬ.
ಇಲ್ಲೇ ತೊಗೊಂಬರ್ತಿ, ಇಲ್ಲೇ ಮಾಡ್ಕೊಡ್ಲನ? ಮಾಲ್ಡೀವ್ಸ್ ಒಳಗೆ ಅದಿರ ತಿಳ್ಕೊಂಡ್ರೇನ? ಹಾಂ,
ಪ್ಲೀಸ್
ಓ ಮಾ ಹಾಕ್ಲಿ.
ಅಮ್ಮ, ಪ್ಲೀಸ್
ಹಾಂ, ಮತ್ತು ಜ್ಯೂಸ್ ಅಟ್ ಬಿಡ್ಲನ ನೀರಾಗ? ಜ್ಯೂಸ, ಫ್ರೂಟ್ಸ, ಪ್ಲೇಟ್ ಒಳಗೆ ಹಿಂಗೆ ನಾಷ್ಟ ಹಾಕಿ ಮಾಲ್ಡೀವ್ಸ್ ಒಳಗೆ ಅದೀವಿ ಅಂತ ಹೇಳಿ.
ಅಮ್ಮ, ಪ್ಲೀಸ್ ಅಮ್ಮ, ಇಲ್ಲೇ ತಗೊಂಬ.
ಹಾಂ, ಮಾಲ್ಡೀವ್ಸ್ ಪೂಲ್ ನಮ್ದು
ಏನೈತಿ?
ಅವಲಕ್ಕಿ.
ಅದಕ್ಕೆ ನನ್ನ ಫೇವ್ರೇಟ್ ಮ್ಯಾರೇಜ್ ಹೋಗಿ ಅದೇ ನಾಳೆ.
ಹ್ಞೂ, ಅಲ್ಲಿ ನೋಡ್ರಲ್ರಿ, ಜ್ಯೂಸ ಮತ್ತು ಫ್ರೂಟ್ ಕೊಡತ್ತ. ಹೋಮ್ ಮೇಡ್ ಮಾಲ್ಡೀವ್ಸ್ ಪೂಲ್ ಆಗೈತ್ಲ ನಮ್ದು ಮನಿ ಮುಂದ.
ನೀರ್ ಹಾಕ್ತೆ, ನೀರ್ ಹಾಕ್, ಕಡಿಮೆ ಮಾಡು, ನೀರ್ ಹಾಕ್, ನೀರ್ ಹಾಕನಿ ಪ್ಲೀಸ್, 1 ಲೀಟರ್
ಹಾಂ, ಜ್ಯೂಸ್ ಬೇಡ, ಮಾ ಹಾಕ್ಲಿ. ಹಾಂ, ಆಯ್ತು ತಗೋ. ಹ್ಞೂ, ಆಯ್ತು ತಗೋರಿ, ನೀರು ಬಿಡ್ತಾನ. ಇಲ್ಲೇ ಎಷ್ಟೋ ಸಂಜೆ ತನಕ ಕುಡಿರ್ತೀರೇನು ಮತ್ತು ನೀರಾಗ?
ಪಕ್ಕ. ಪ್ಲೀಸ್, ಸ್ವಲ್ಪ ನೀರ್ ಹಾಕ್, ನಾ ಅದು ಬರ್ತೇವೆ ಸ್ವಲ್ಪ ಹೊತ್ತು.
ಅವ್ ನೋಡು, ಪ್ಲೀಸ್ ಅದ್ ಕೈ ಮುಗಿಯತ್ತ.
ಅಮ್ಮ ಪ್ಲೀಸ್, ನೀನ್ ನೀರ್ ಹಾಕ, ಸ್ವಲ್ಪ ಹೊತ್ತು ಕಡೆ ಬರ್ತೀನಿ.
5 ನಿಮಿಷನಾಗ ಹೇಳೋದು ಹೇಳ್ತಾನ ಕರ.
ನೀರ್ ಹಾಕ್ತಿ.
ಸೊ ಎಲ್ಲರಿಗೂ ಗೊತ್ತೈತಿ, ಆಲ್ರೆಡಿ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಗೈತಿ. ಇನ್ ಒಂದ್ ವಾರ ಒಳಗನ ನಮ್ಮ ಸಾನೂನ್ ಎಕ್ಸಾಮ್ನು ಮುಗಿತಾವು, ಆಕಿನೂ ಹಾಲಿಡೇಸ್ ಸ್ಟಾರ್ಟ್ ಆಗ್ತಾವು. ಸಮ್ಮರ್ ಸೀಸನ್ ಅಂದ್ರೆ ಒಂಥರ ಹ್ಯಾಪಿ ಮತ್ತು ಬ್ರೈಟ್ ಡೇಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲಾರ ಮನಿ ಒಳಗುನು ಟ್ರಿಪ್ ಪ್ಲಾನಿಂಗ್ ಸ್ಟಾರ್ಟ್ ಆಗಿರ್ತೈತಿ, ನಮ್ಮ ಮನಿ ಒಳಗುನು ಆಗೈತಿ. ಯಾಕಂದ್ರೆ ಈ ಟೈಮ್ ಒಳಗ ನಮ್ಮ ಮಕ್ಕಳಿಗೆ ಎಲ್ಲಾದ್ರೂ ಹೊರಗೆ ಕರ್ಕೊಂಡು ಹೋಗೋದು, ಅವ್ರ ಜೊತೆ ಆಟ ಆಡೋದು, ಅವ್ರ ಜೊತೆ ಒಂದು ಚಲೋ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಕ ಒಂದು ಬೆಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಆದ್ರ ಫನ್ ಗೇಮ್ ಇದು ಎಲ್ಲಾರ ಜೊತೆ ಆಸ್ ಅ ಮದರ್ ನಮ್ಮ ಮೈಂಡ್ ಒಳಗೆ ಏನ್ ನಡೆದಿರ್ತೈತಿ ಅಂದ್ರೆ ನಮ್ಮ ಮಕ್ಕಳ ಜೆಂಟಲ್ ಸ್ಕಿನ್ ಅನ್ನ ಈ ಸ್ಟ್ರಾಂಗ್ ಸನ್ದಿಂದ ಪ್ರೊಟೆಕ್ಟ್ ಮಾಡ್ಬೇಕು, ಅದನ್ನು ನಮ್ಮ ಮೈಂಡ್ ಒಳಗೆ ನಡೆದಿರ್ತೈತಿ. And as a concern mother ನಾವು ಯಾವಾಗ್ಲೂ ಒಂದು ಚಲೋ ಸೇಫ್ ಸನ್ಸ್ಕ್ರೀನ್ ಅನ್ನ ಹುಡ್ಕ್ಯಾಡ್ತಿರ್ತೀವಿ, ಸೊ that ಅದು ನಮ್ಮ ಬೇಬಿ ಜೆಂಟಲ್ ಸ್ಕಿನ್ ಅನ್ನ ಹಾರ್ಶ್ UV race ದಿಂದ ಪ್ರೊಟೆಕ್ಟ್ ಮಾಡಬೇಕು. ಪ್ಲಸ್ ಮಾರ್ಕೆಟ್ ಒಳಗೆ ಯಾವ ಬೇರೆ ಬೇರೆ ಕೆಮಿಕಲ್ ಪ್ರಾಡಕ್ಟ್ಸ್ ಅದಾವು, ಅದ್ರಗತ್ಲೆ ಇದ್ರೊಳಗೆ ಯಾವ್ದು ಟಾಕ್ಸಿನ್ಸ್ನು ಇರಬಾರ್ದು. ಆ ರೀತಿ ಒಂದು ಚಲೋ ಸೇಫ್ ಸನ್ಸ್ಕ್ರೀನ್ ಅನ್ನ ನಾವು ಹುಡ್ಕ್ಯಾಡ್ತಿರ್ತೀವಿ. ಮತ್ ನಾವು ದೊಡ್ಡವರು ಡೈಲಿ ಬೇಸಿಸ್ ಮೇಲೆ ಸನ್ಸ್ಕ್ರೀನ್ ಹಚ್ಕೋತೀವಿ ಅಂದಮೇಲೆ ಆಫ್ಕೋರ್ಸ್ ನಮ್ಮ ಮಕ್ಕಳಿಗೂ ಹಚ್ಬೇಕು. ಆಸ್ ಅ ಮಿಲೇನಿಯಲ್ ಮಾಮ್ ಯಾವುದು ಬೇಬಿ ಪ್ರಾಡಕ್ಟ್ಸ್ ಅನ್ನ ಚೂಸ್ ಮಾಡೋಕ್ಕಿಂತ ಫಸ್ಟ್ ಥರ ರಿಸರ್ಚ್ ಮಾಡಕ್ ಸೇರ್ತತಿ. And the answer for every mom's concern is Mamaearth Baby Rich Moisturising Ultra Light Sunscreen SPF 50. ಇದು ಸ್ಟ್ರಾಂಗ್ ಸನ್ ಮತ್ತು harsh UVA and UVB ರೇಸ್ದಿಂದ baby sensitive skin ಅನ್ನ ಪ್ರೊಟೆಕ್ಟ್ ಮಾಡ್ತೈತಿ ಆ್ಯಂಡ್ ಬೇಬಿ ಸ್ಕಿನ್ ಅನ್ನ ನರಿಶ್ಡ್ ಆ್ಯಂಡ್ ಮಾಯ್ಶ್ಚರೈಸ್ಡ್ ಇರ್ತೈತಿ. ಅಲ್ಟ್ರಾ ಲೈಟ್ ಫೀಲ್ ಕೊಡ್ತೈತಿ ಮತ್ತು ಬೇಬಿ ಸ್ಕಿನ್ ಮೇಲೆ ವೈಟ್ ಕಾಸ್ಟ್ ಬೀಳಂಗಿಲ್ಲ, ಝೀರೋ ವೈಟ್ ಕಾಸ್ಟ್ ಅಂತಾನೆ ಹೇಳ್ಬಹುದು. ಡರ್ಮಟಾಲಜಿಕಲಿ ಟೆಸ್ಟೆಡ್ ಐತಿ ಆ್ಯಂಡ್ ಇದು ಬೇಬಿ ಫೇಸ್ ಮತ್ತು ಬಾಡಿಗೆ ಪ್ರೊಟೆಕ್ಷನ್ ಆ್ಯಂಡ್ ಮಾಯ್ಶ್ಚರೈಸೇಷನ್ ಕೊಡ್ತೈತಿ. ಈವನ್ ಪೂಲ್ ಆರ್ ಬೀಚ್ ಒಳಗ್ನು ನಾವು ಸ್ಟ್ರೆಸ್ ಫ್ರೀ ಇರಬಹುದು, ಯಾಕಂದ್ರೆ ಇದು up to 120 minutes water resistant ಕೊಡ್ತೈತಿ. ಇದು ಟಾಕ್ಸಿನ್ ಫ್ರೀ ಮತ್ತು ಮೆಡ್ಸೆಫ್ ಸರ್ಟಿಫೈಡ್ ಐತಿ, ಕ್ಯಾರಿ ಮಾಡಾಕ್ನು ಕನ್ವೀನಿಯಂಟ್ ಐತಿ. ನೀವು ಮಾಮಾರ್ತ್ ಪ್ರಾಡಕ್ಟ್ಸ್ ಅನ್ನ ಯೂಸ್ ಮಾಡಿ ನಿಮ್ಮ ಸಜೆಷನ್ಸ್ ಅನ್ನ ಶೇರ್ ಮಾಡ್ರಿ, ಯಾಕಂದ್ರೆ ಮಾಮಾರ್ತ್ ನಿಮ್ಮ ಮಾತನ್ನ ಕೇಳ್ತಾರು. ನಿಮ್ಮ ಇನ್ಪುಟ್ ಮೇಲೆ ಅವರು ತಮ್ಮ ಓನಿಯನ್ ಶಾಂಪೂನ ಇಂಪ್ರೂವ್ ಮಾಡಾರು. Plus for better quality through research and innovation ಅವರು ತಮ್ಮ ಪ್ರಾಡಕ್ಟ್ಸ್ ಅನ್ನ ಅಪ್ಡೇಟ್ ಮಾಡ್ಕೋತ ಇರ್ತಾರು. ಸೊ ನಿಮ್ಗೂ ಈ ಪ್ರಾಡಕ್ಟ್ ಬೇಕು ಅಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ. ನನ್ನ ಕೂಪನ್ ಕೋಡ್ SHRIDEVI2025 ನ ನೀವು ಮಮಾರ್ತ್ ಆಪ್ ಮತ್ತು ವೆಬ್ಸೈಟ್ ಮೇಲೆ ಯೂಸ್ ಮಾಡಿದ್ರೆ ಮತ್ತೆ ನಿಮಗೆ ಎಕ್ಸ್ಟ್ರಾ 20% ಡಿಸ್ಕೌಂಟ್ ಸಿಗ್ತೈತಿ. ಹಂಗ ಈ products Amazon, Nykaa, Purplle, Flipkart ಮತ್ತು ನಿಯರೆಸ್ಟ್ ಸ್ಟೋರ್ಸ್ ಒಳಗೂ ಅವೈಲಬಲ್ ಅದಾವು. ಸೊ ನೆಕ್ಸ್ಟ್ ಟೈಮ್ ಯಾವ್ದಾದ್ರು ನಿಯರೆಸ್ಟ್ ಸ್ಟೋರ್ಸ್ ಒಳಗ ನೀವು ಮಮಾರ್ತ್ ಪ್ರಾಡಕ್ಟ್ಸ್ ಅನ್ನ ನೋಡಿದ್ರಂದ್ರೆ ನನಗೆ ಮೆಸೇಜ್ ಆರ್ ಕಮೆಂಟ್ ಮಾಡಿ ತಿಳಿಸ್ರಿ.
ಯಾಕೆ ಇಷ್ಟ ಎಕ್ಸೈಟೆಡ್ ಅದಿ?
ಅದ ಹೇಳ್ತಲ್ಲ.
ಇವತ್ತು ನಮ್ದು ಪ್ರೋಗ್ರಾಮ್ ಐತಿ, ಆನ್ಯುವಲ್ ಡೇ ಡ್ಯಾನ್ಸ್.
ನಿಂಗೆ ಎಷ್ಟು ಸೇರ್ತೈತಿಲ್ಲ ಡಾನ್ಸ್ ಮಾಡೋದಂದ್ರ.
ನೋಡ್ಲಾ, ಎಕ್ಸ್ಟ್ರಾ ಎಕ್ಸ್ಟ್ರಾ ವರ್ಕ್ ಮಾಡತ್ತಾಳ ಆಕ್ಚುಲಿ. ಆಕಿನ ಗ್ಯಾದರಿಂಗ್ ಇಲ್ಲ, ಜೂನಿಯರ್ಸ್ ಗ್ಯಾದರಿಂಗ್ ಒಳಗೆ ಡಾನ್ಸ್ ಮಾಡತ್ತಾಳ ಕೆಪಿ.
ನೋಡ್ಲಾ, ಜೂನಿಯರ್ಸ್ ಗ್ಯಾದ್ರಿಂಗ್ ಅಲ್ಲ, ಜೂನಿಯರ್ಸ್ ಪ್ರೋಗ್ರಾಮ್ ಒಳಗೆ ಪರ್ಫಾರ್ಮ್ ಮಾಡಕ್ಕದ.
ಸೆಂಡ್ ಆಫ್.
ನಡಿ,
PJK students, PJK students,
ಕೈಕಾಲು ಮುಖ ಸ್ವಚ್ಛ ತೊಳ್ಕೊ, ಊಟಕ್ಕೆ.
PJK parents, ನೀವು ಬರ್ತಿಲ್ಲ.
ನಾವು ಬರ್ತೀವಿ. ಕೈಕಾಲು ಮುಖ ಸ್ವಚ್ಛ ತೊಳ್ಕೊ, ಊಟಕ್ಕೆ ಹಚ್ತೀನಿ, ಊಟ ಮಾಡು ಫಸ್ಟ್ ಆಫ್ ಆಲ್.
ಈ ಸತ ನಮ್ಮ ಮಾಮಿ ಏನಂತ ಹೇಳಿ ನಾನು, ಏ ಸಾರಿ, ಎಲ್ಲ ಗರ್ಲ್ಸಿಗೆ, "Girls are doing like dustbin, dustbin" ಅಂತ.
ಹ್ಞೂ ಹ್ಞೂ ಯಾಕ ಮರತೇನೆಲ್ಲ ಸ್ಟೆಪ್ಸ್?
ಆ ಮಮ್ಮಿ ಇವತ್ತು ಇಲ್ಲ, ಎಲ್ಲರೂ ಎಲ್ಲ ಇದೆ.
ಮತ್ತ
ಎಷ್ಟು ಚಂದ ಮಾಡಿದ್ರು, ಸ್ಮೈಲ್ ಮಾಡ್ಕೊಂಡ್ ಮಾಡಿದ್ರು, dustbin, dustbin, dustbin.
ಇರ್ಲಿ.
Hey! I have a heavenly Father, kind and good. We thank Thee for the daily food. We thank Thee for the love and care. Be with us, Lord, and hear our prayer. Thank you. ಇಚ್ಚ ಮುಗೀತು.
ನಮ್ಮ ಸಾನುಗ ನಡುನ ಒಮ್ಮಿಗ್ಲೆ ಮೂಡ್ ಬಂದ್ಬಿಡ್ತೈತಿ. ಏನಂದ್ರ ಅವ್ರ ಸ್ಕೂಲ್ ಒಳಗೆ ಡೈಲಿ ಏನದ ಏನಂತಾರ, ಆ ಲಂಚ್ ಬ್ರೇಕ್ ಟೈಮ್ನಾಗ ಅವ್ರಿಗೆ ಊಟ ಮಾಡೋಕ್ಕಿಂತ ಫಸ್ಟ್ ಪ್ರೇಯರ್
ಲಂಚ್ ಬ್ರೇಕ್.
ಶಾರ್ಟ್ ಬ್ರೇಕ್, ಲಂಚ್ ಬ್ರೇಕ್ ಎರಡು.
ಮಾಡಿಸ್ತಾರ. ಎರಡಕ್ಕೂ ಶಾರ್ಟ್ ಬ್ರೇಕ್ ಮತ್ತು ಲಾಂಗ್ ಬ್ರೇಕ್, ಹಿಂಗೆ ಎರಡು ಬ್ರೇಕ್ಸ್ ಇರ್ತಾವ ಆಕೀಗ.
ಬ್ರೇಕ್ಫಾಸ್ಟ್.
ಸೊ ಅವಾಗ ಇದನ್ನ ಮಾಡಿಸ್ತಾರ, ಪ್ರೇಯರ್ ಮಾಡಿಸ್ತಾರ. ಸೊ ಆ ಪ್ರೇಯರ್ ಟೈಮ್ನಾಗ ಪ್ರೇಯರ್ ಅಂತಾರು. ಒಮ್ಮೆಲೆ ನಡುವನ ಸಡನ್ ಆಕಿ ಮೂಡ್ ಬಂದಿರ್ತೈತಿ. ಇವತ್ತು ಮನ್ಯಾಗ ನಾ ಪ್ರೇಯರ್ ಅಂತೀನಿ, ಎಲ್ಲರೂ ಕಣ್ಣು ಮುಚ್ಚರಿ ಅಂತ. ಪಪ್ಪ ನಗಾತಿದ್ರ, ಪಪ್ಪ ನಗು ನೋಡಿ ನಂಗೆ ನಗು ಬತ್ತ. ಪಪ್ಪ ಅನ್ನತ್ತಾರು, ಹಸು ಆಗೈತ್ ನಂಗೆ ಕೆಟ್ಟ, ಈಕಿ ಪ್ರೇಯರ್ ಮುಗಿತೈತೆ ಇಲ್ಲ ಅಂತ.
ಆಮೇಲೆ ಸಚ್ಚಿದಲ್ಲ, ಮನೆ ಸಜ್ಜಿದ್ದ ಭಜನೆ ಇರ್ತಿತ್ಲ, ಅವಾಗ ಅಜ್ಜಿ ಹಿಂಗ್ ಪೌಡರ್ ಹಾಕೋತಾಳ ಕೈಯಾಗ. ಆಮೇಲೆ ನೋಡ್ಲ, ನೋಡ್ಲ, ಹಿಂಗ್ ಮಾಡ್ತ ಹಿಂಗ್ ಮಾಡ್ತಾಳ.
ನೋಡಾತನ ಹೇಳ.
ಅವ್ಳ್ ಒಮ್ಮೆ ಹಿಂಗ ಬೋ ಬೋ ಸದು ಮಾಡ್ಬಿಡ್ತಾಳ. ನಂಗೂ ಹಚ್ತಾಳ.
ಚಿಕ್ಕು, ಅಕ್ಕ ಚಂದ ಕಾಣತ್ತಾಳು.
ಲೈಟ್ ಮೇಕಪ್ ಮಾಡಿ ಬಂದ.
ಲೈಟ ಮಾಡತ್ತೀರಿ ಅವ, ನಾ ಹೆವಿ ಮಾಡಂಗೇ ಇಲ್ಲ ನನಗ. ಏ, ನನಗೆ ದುಗುಸ್ಬೇಡ, ಅಕ್ಕಿ ಕಣ್ಣಾಗ ಹೋಗಿಗಿತ್ತದ.
ಚೀಕು ನೋ ಗುಂಡಾಮರಿ ದಬಕ್. ಹೆಂಗ ಹೆಂಗ? ಹ್ಮ್ ಹ್ಮ್ ಇನ್ನೊಮ್ಮೆ ಇನ್ನೊಮ್ಮೆ. ಹಾಂ, ಸಾಕು.
ಕಣ್ಣು ಓಪನ್ ಮಾಡು.
ಅಕ್ಕ ಹೆಂಗೆ ರೆಡಿ ಆಗೋಣ ಮತ್ತೆ?
ಕಣ್ಣು ಮುಚ್ಚು.
ಅಕ್ಕ ರೆಡಿ ಆದಿ? ವೆರಿ ಗುಡ್, ಪರ್ಫೆಕ್ಟ್ ಗೊತ್ತಾ ಸಣ್ಣ ಡ್ರೆಸ್.
ಆಮೇಲೆ
ಎಕ್ದಮ್ ಲೈಟ್ ಮೇಕಪ್ ಮಾಡ್ಸ್ರಿ, ಬಬಕ್ ಮಾಡ್ಬೇಡ. ಇವ್ ನೋಡಿ, ಇವ್ ನೋಡಿ, ಇವೆಲ್ಲ ಸಾಕ. ಚಿಕ್ಕು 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 ಸಾಕ.
ಅಲ್ಲಿಂದ ಬನ್ನಿನ.
ಹಾ.
ಮಸ್ತ್.
ಅಯ್ಯ.
ಏನ್ ಕಾಣತ್ತ ಅಕ್ಕ?
ಸಾಕು.
ಅಕ್ಕ ಸಿಂಡ್ರಲ್ಲ ನೀನು ನೋಡು, ನಂದು ನೋಡತ್ತ.
ಅವನು ಮಸ್ತ್ ರೆಡಿ ಆಗ್ಯಾನು.
ಅವ್ವ, ನೀನು ಮಸ್ತ್ ರೆಡಿ, ನೀನು ಮಸ್ತ್ ರೆಡಿ, ನೀನು ಹಾಕಿ ತಗೊಂಡ್ ರೆಡಿ.
ಯಾರ್ಗತ್ಲೆ ಕಾಣತ್ತಳವ ಸಾನು?
ಮಮ್ಮಿಗತ್ಲೆ
ಮಮ್ಮಿ ಗತ್ಲೆ ಕಾಣತ್ತಾಳ. ಶ್ರೀ ಯಾವಾಗ ಇಂಥ ಡ್ರೆಸ್ ಹಾಕೊಂಡಿಲ್ಲ.
ಡ್ರೆಸ್ ಅನ್ನತಿ.
ಹಾ, ಸಾನು ಯಾರ್ಗತ್ಲೆ ಹಿಂಗ್ ಕಾಣತ್ತಾಳ? ಸಿಂಡ್ರೆಲಾ.
ಸಿಂಡ್ರೆಲ್ಲ ಅನ್ನಲ್ಲ ಮತ್ತೆ.
ನಾರ್ಮಲಿ ಹಿಂಗ ಸಿಂಡ್ರೆಲಾ ಡ್ರೆಸ್ ಹತ್ತಾರಲ್ಲ ಇದಕ್ಕೆ.
ಇಲ್ಲ, ಸಿಂಡ್ರೆಲ್ಲ ತನ್ನಲ್ಲ ಆಕಿಗೆ.
ಸಿಂಡ್ರೇಲಾ, ಸಿಂಡ್ರೇಲಾ ಶೂಸ್ ಅಪ್ಪ, ಸಿಂಡ್ರೇಲಾ ಶೂಸ್ ಹೆಂಗ್ ಬಿದ್ದಿತ್ತು ಪ್ಯಾಲೇಸ್ ಒಳಗ.
ಸಿಂಡ್ರೆಲ್ಲ, ಸಿಂಡ್ರೆಲ್ಲ.
ಇವ್ ನೋಡು ಹೆಂಗ್ ದೂರ ಕೂತಾನ.
ಇವ್ ರಾಜ್ಕುಮಾರ್, ನನ್ ರಾಜ್ಕುಮಾರ್, ರಾಜ್ಕುಮಾರ್ ನಂದು ನಂದು ರಾಜ್ಕುಮಾರ್ ಇವ್.
ಹಾ, ರಾಜ್ಕುಮಾರ, ರಾಜ್ಕುಮಾರ, ಏ ರಾಜ್ಕುಮಾರ.
ಅಪ್ಪ.
ಹಾ ಹಾ, ನೀ ರಾಜ್ಕುಮಾರ. ಹಾ, ಆದ ನೀ ಬರ್ಡೇ ಬಾಯ್.
ಮಸ್ತ್ ಕಾಣೋದು ಸಿಂಡ್ರೆಲ್ಲ.
ಸಿಂಡ್ರೇಲಾ.
ಅಲ್ಲ ಸಾನು, ಸಾನು, ನಿಮ್ ಸ್ಕೂಲ್ ಒಳಗೆ ಕೊಟ್ಟಿದ್ಕಿಂತ ಇದ ಡ್ರೆಸ್ ಚಂದ ಕಾಣತೈತಿ.
ನೋಡ್ಲಾ.
ಎಷ್ಟೊತ್ತು ಟೈಮ್? 4:48.
4:48.
ಮನಿ ಡಾಟ್ 4:45 ಬಿಟ್ಟಿದ್ವಿ, ಯಾಕಂದ್ರೆ ಸಾನೂನ್ ಸ್ಕೂಲ್ ಒಳಗೆ ಶಾರ್ಪ್ 5:15 ಇರಬೇಕು ಅಂತ ಹೇಳ್ಯಾರು.
5:15.
ಸಾನೂನ್ ಸ್ಕೂಲ್ ಒಳಗೆ ಒಂದು ಸ್ಮಾಲ್ ಪ್ರೋಗ್ರಾಮ್ ಐತಿ. ಏನು ಪ್ರೋಗ್ರಾಮ್ ಐತಿ ಅಂದ್ರೆ, ಕಿಂಡರ್ ಗಾರ್ಟನ್ ಸ್ಟೂಡೆಂಟ್ಸ್ ಏನಿರ್ತಾರಂದ್ರೆ LKG, UKG, nursery, ಅಂದ್ರೆ ಫೈನಲಿ LKGದವ್ರದಲ್ಲ ಇವತ್ತು ಒಂಥರ ಅವ್ರದ್ದೇನೋ ಕಿಂಡರ್ ಗಾರ್ಟನ್ Program ಐತೆ, ಅಂದ್ರೆ ಬೈ ಬೈ ಥರ, ಸೆಂಡ್ ಆಫ್ ಥರ.
Senior KG. Send off.
So ಅವ್ರಿಗೆ ಇವ್ರ ಸೀನಿಯರ್ಸ್ ಅಲ್ಲ, ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ದವ್ರೆಲ್ಲರೂ. ಸೊ ಯಾರ್ಯಾರಿಗೆ ವಿಶ್ ಐತಿ, ಅವ್ರು ಡಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ಬೋದು ಅವ್ರಿಗಾಗಿ ಅಂತ ಹಿಂಗೊಂದು ಆಲ್ರೆಡಿ ನಮಗೆ ಕೇಳಿದ್ರು. ಸೊ ಅವಾಗ ನಾವು ಸಾನುನ ವಾಲಂಟಿಯರ್ಲಿ, not compulsion.
ವಾಲಂಟಿಯರ್ಲೇ ಮಾಡ್ಬೋದು ಮತ್ತೆ.
So ಸಾನುನ ಹೆಸರನ್ನು ಕೊಟ್ಟಿದ್ವಿ. ಹಿಂಗಾಗಿ ಸಾನು ಪಿಂಕ್ ಡ್ರೆಸ್ ಒಳಗ ಮಸ್ತ್ ಬ್ಯೂಟಿಫುಲ್ ಸಿಂಡ್ರೆಲ್ ಆಗತ್ಲೆ ರೆಡಿ ಆಗ್ಯಾಳು.
ಮಮ್ಮಿ, ಇದು ಎಷ್ಟು? ಮತ್ತು ಮಮ್ಮಿ, ನಂಗೆ ಗೊತ್ತಾಗ್ಲಿಲ್ಲ. ನಾನು ಒಂದ್ ಪೋನಿ ಬರು ತನ ಫುಲ್ ಯಾವಾಗ ದೊಡ್ಡ ಅದು.
ಮೊನ್ನೆ ಹೇಳಾತಿದ್ನಿಲ್, ಒಂದ್ ಪೋನಿ ನಂಗೆ ಏನ ತಗೋತಿದ್ದೀನ್ರಿ, ಒಂದ್ ಪೋನಿ ಬರಂಗಿಲ್ಲ, ಹಾಕ್ಬೇಡತ್ತ. ನಾನೇ ಸುಮ್ ಕುಂದ್ರ, ನಾ ಎಲ್ಲ ಹಾಕ್ತೇನೆ ಅನ್ಕೊಳ್ಳಿ. ಈಗ ಎಷ್ಟ್ ಕ್ಯೂಟ್ ಕಾಣತ್ತಾಳ ನೋಡು.
ನೋಡ್ಲಾ, mummy is always mummy.
<laughs> So ಈಗ ಒಂದ್ ತಾಸಿನ ಪ್ರೋಗ್ರಾಮ್ ಐತಿ, ಹಿಂಗಾಗಿ ಹೊಂಟಿವಿ ನಾವು, ಕುಂಡಿರ್ತೀವಿ, ನಾವು ಅಟೆಂಡ್ ಮಾಡ್ತೀವಿ ಪ್ರೋಗ್ರಾಮನ್ನ.
ಅಮ್ಮ, ಪಾಪ.
ಸೊ ಆಕ್ಚುಲಿ ಒಂದ ನಿಮಿಷ ತಡಿ. ಸ್ಟಡಿ ಜೊತೆ ಈ ತರ ಎಲ್ಲ ಆಕ್ಟಿವಿಟೀಸ್ನು ಭಾಳ ಇಂಪಾರ್ಟೆಂಟ್ ಇರ್ತಾವು. ಯಾಕಂದ್ರ ರೆಗ್ಯುಲರ್ ಅಕಾಡೆಮಿಕ್ ಇತ್ತ ಈ ಥರ ಏನು ಆಕ್ಟಿವಿಟೀಸ್ ಇವರೆಲ್ಲ ಈಗ ಸ್ಪೆಂಡ್ ಮಾಡ್ತಾರಲ್ಲ, ಇದು ಅವ್ರಿಗೆ life time as a memory ಅಂತ ನೆನಪು ಉಳಿತೈತಿ. ನಾ ಸ್ಕೂಲ್ ಒಳಗೆ ಅದನ್ನ ಮಾಡಿದ್ನಿ ಇದನ್ನ ಮಾಡಿದ್ನಿ ಅಂತೇಳಿ. ಸೊ ಹಿಂಗಾಗಿ ಸಾನೂನ್ ಸ್ಕೂಲ್ ಒಳಗೆ ಯಾವುದೇ ಥರದ ಆಕ್ಟಿವಿಟಿ ಇರಲಿ ನಾವು ಸಾನೂನ್ ಹೆಸರು ಕೊಟ್ಟಿರ್ತೀವಿ, ಹೌದಲ್ಲ ರೀ?
ಎಸ್, ಆಕ್ಟಿವಿಟೀಸ್ ಹೋಗಿ ನಾವು ಒಟ್ಟ ಹಿಂದಿಲ್ಲ, ಯಾವ್ದು ಬೇಕಾದ ಆಕ್ಟಿವಿಟಿ ಇರ್ಲಿ ಕೊಡೋದನ್ನ.
ಆ್ಯಕ್ಚುಲಿ ನಮ್ದು ಇಷ್ಟು ಹೆಕ್ಟಿಕ್ ಶೆಡ್ಯೂಲ್ ಐತಲ್ಲ, ನಮಗೆ ಒಂದು ನಿಮಿಷ ಟೈಮ್ ಇರಂಗಿಲ್ಲ. ಬಟ್ ಸ್ಟಿಲ್ ನಾವು ಮ್ಯಾನೇಜ್ ಮಾಡ್ತೀವಿ ಹೆಂಗಾದ್ರೂ ಮಾಡಿ ಸಾನು ಸಂಬಂಧ. Because ಇವೆಲ್ಲ ಮೆಮರೀಸ್ ಆಮೇಲೆ ಭಾಳ ಚಂದ ಅನಿಸ್ತಾವ, ಅಂದ್ರೆ ನಮಗೆಲ್ಲ ಸಾನುಗ ದೊಡ್ಡಕ್ಕಾಗಣ.
ಆಮೇಲೆ ಮೊದ್ಲ ಐಫೋನ್ ಒಳಗೆಲ್ಲ ವಿಡಿಯೋ ಮಾಡಿದ ಮೆಮೊರೀಸ್ ಕುಂದಿರ್ತಾವ.
ಹಾ, ಇಂಥವೆಲ್ಲ ನೋಡಕ್ ಸಿಗ್ತಾವ.
ಮತ್ ಇದರ್ಲೆ ಒಂದು ಸ್ಟೇಜ್ ಕರೇಜ್ ಬರ್ತೈತೆ.
ಹಾ, ಒಂದ್ ಕಾನ್ಫಿಡೆನ್ಸ್ ಬರ್ತೈತೆ.
ಆಮೇಲೆ ಅಮ್ಮ, ನಾವಿಬ್ರು ತಳಗ್ ಬಂದ್ವಲ್ಲ, ಅವಾಗ ಲಾಕ್ ಇದ್ದಿದ್ದಿಲ್ಲಲ್ಲ, ನೀನ ಬಂದ್ ಕಡೆ ಲಾಕ್ ಆಗ್ತದ ಬಚ್ಚಿಕೊಳಕತ್ತ.
ಹೌದಾ, ಚಿಕನ್ ಬಿಟ್ಟು ಬಂದೀವಿ. ಹಿಂಗಾಗಿ ಅಂದ್ರೆ ಒಂದೇ ತಾಸಿನ ಪ್ರೋಗ್ರಾಮ್ ಐತಿ, ವಾಪಸ್ ಮನೆಗೆ ಲಗೇಜ್ ಹೋಗುದೈತಿ. ಮತ್ತ ಅವಂದ ಏನೈತಿ, ಅವಂಗ ಇನ್ನ ತಿಳುವಳಿಕೆ ಇಲ್ಲ, ಅವ್ ಕುಂಡ್ರಂಗಿಲ್ಲ, ಒಂದ್ ಟಿಕಾಣಿ ಫುಲ್ ಓಡ್ಸಾಡ್ಸಿರ್ತಾನು. ಸೊ ಹಿಂಗಾಗಿ ಚಿಕ್ಕನ್ ಮನ್ಯಾಗ ಬಿಟ್ಟು ಬಂದೀವಿ. ಅಳಾಕತ್ತಿದ್ದ ಆಕ್ಚುಲಿ ನಾವು ಬರ್ಬೇಕಾದ್ರ.
ಹಿಂಗಂತಾನ್ ಹಿಂಗಂತಾನ್, ಅಮ್ಮ ಬ್ಯಾ, ಅಮ್ಮ ಬ್ಯಾ.
<laughs> ಸೊ ಚಲೋ ಸಾನನ್ ಸ್ಕೂಲಿಗೆ ಹೋಗೋಣ, ಎಲ್ಲರೂ ಪ್ರೋಗ್ರಾಮ್ ಅಟೆಂಡ್ ಮಾಡಿ ಬರೋಣ.
ಬಾಯ್.
ಏನಾಗತತಿ? ಹಾರ್ಟ್ ಡಗ್ ಡಗ್ ಆಗತತಿ ಅನ್ಸದೆ ಅದಕ್ಕೆ ಗೊತ್ತೈತ್ಲ ನಿಂಗೆ ಪರ್ಫಾರ್ಮೆನ್ಸ್. ಹೋಗು,
ಕ್ಲಾಸ್ ಒಳಗೆ ಯಾರು ಬಂದಿದ್ದಿರಂಗ.
ಬಂದಿರ್ತಾರ ನಡಿ, ಆಗೈತ್ ಟೈಮ್ ಕರೆಕ್ಟ್ ಬಂದಿರ್ತಾರ ನೋಡಲ್ಲ, ಎಲ್ಲ ಪೇರೆಂಟ್ಸ್ ಬಂದು ಕೂತಾರ.
ಟೈಮ್ ಎಷ್ಟಾಗೈತಿ?
ಆಲ್ the best, ಚಂದಂಗ್ ಮಾಡ.
And journey, and I learned many things from nursery to senior kindergarten.
ಸೊ ಪ್ರೋಗ್ರಾಮ್ ಮುಗೀತು, ಮನಿಗ್ ಹೊಂಟಿವಿ. ನಮ್ ಸಾನು ಮಸ್ತ್ ಪರ್ಫಾರ್ಮ್ ಮಾಡಿದ್ಲು. ಕತ್ಲಾಗ ಏನೋ ಕಾಣವ ಅನ್ಸನ್ನೆ.
ರಿವರ್ಸ್ ಕ್ಯಾಮ್ರಾ ಅಲ್ಲೇ ಮಾಡೋದಕ್ಕೆ.
ಹಾ, ಬೇಬಿ ಫ್ರಾಗ್
ಮಮ್ಮಿ, ನಂಗೆ ಅಂಜಿಕ್ ಬರ್ತೈತಿ.
ಏನೈತಿ?
ನಂಗೆ ಅಂಜಿಕ್ ಬರ್ತೈತಿ.
ಓ ಏ ಸಣ್ಣ ಸಣ್ಣ ರಾಂಗ್ ರಾಂಗ್ ಸಾನು ರಾಂಗ್, ಹಂಗೆ ಮಾಡಬಾರ್ದ, ಏನೋ ಮಾಡಬಾರ್ದು. ನಾ ಸುಮ್ ಚಿಕ್ಕಗ್ ತೋರ್ಸಾತೇನೆ, ಮುಟ್ಟಬಾರ್ದು ಹಂಗೆಲ್ಲ. ಬೇಬಿ ಫ್ರಾಗ್,
ಏ ಸಾಕು, ಬಾ ಇಲ್ಲಿ, ನಾನು ಫೋಟೋ ತೆಗಿತೀನಿ ಬಾ.
ಬೇಬಿ ಫ್ರಾಗ್ ಐತಿ, ಬೇಬಿ ಫ್ರಾಗ್.
ಒಂದ ಕೊಟ್ಟ.
ಈ ಹೊಂಟ ಎಲ್ಲ ಹೊಂಟ ಚಿಕ್ಕು, ಎಲ್ಲ ಹೊಂಟ ಹಂಗೆ ಮಾಡ್ತೈತಿ.
ಸೂಜಿ ಹಿಡಿತಾಳ ಕೈಯಾಗ.